Hello friends, Veena's Kitchenಗೆ ಸ್ವಾಗತ. ನಾನಿವತ್ತು ಈ ನಂದಿನಿ ಹಾಲಿಂದ ಒಂದು ಪ್ಯಾಕ್ ತೊಗೊಂಡಿದ್ದೀನಿ. ಇದರಿಂದ ತುಂಬ ಈಸಿಯಾಗಿ ಮನೆಯಲ್ಲೇ ಪನೀರ್ನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದೇ ಪನೀರ್ ಮಾಡಲಿಕ್ಕೆ ನಾನು 1 ಲೀಟ್ರು ನಂದಿನಿ ಹಾಲು ಪ್ಯಾಕೆಟ್ ತೊಗೊಂಡಿದ್ದೀನಿ. ಇದನ್ನು ಕಟ್ ಮಾಡಿ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಮನೆಯಲ್ಲೇ ಪನೀರ್ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ, ಹಾಗೆ ತುಂಬ ಟೇಸ್ಟಿಯಾಗಿರುತ್ತದು. ನಾವು ಯಾವುದೇ ಕೆಮಿಕಲ್ ಬಳಸೋದಿಲ್ಲಲ್ಲ, ಹಾಗಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನೀರು ಗೀರು ಏನೂ ಹಾಕ್ಕೊಳ್ಳೋದು ಬೇಡ. ಹಾಗೆ ಈ ಕವರನ್ನು ಕ್ಲೀನ್ ಮಾಡಿ ಒಂದು ಅರ್ಧ ಲೋಟ ನೀರು ಹಾಕ್ತಾ ಇದ್ದೀನಿ. ಇದಕ್ಕೆ ಪಾತ್ರೆಗೆ ಹಾಕ್ಬಿಟ್ಟು ಜಾಸ್ತಿ ನೀರೆಲ್ಲ ಹಾಕಬಾರ್ದು. ನಾನು ಬರೀ ಕವರ್ ಮಾತ್ರ ತುಳಸಿ ಹಾಕಿದ್ದೀನಿ. ಇವಾಗ ಒಲೆ ಆನ್ ಮಾಡ್ಕೊಳ್ಳೋಣ. ಈ ಹಾಲನ್ನು ಚೆನ್ನಾಗಿ ಕಾಯಿಸ್ಕೊಳ್ಳೋಣ. ಇವಾಗ ಹಾಲು ಚೆನ್ನಾಗಿ ಕುದಿ ಬರ್ತಾ ಇದೆ. ಇದಕ್ಕೆ ಇವಾಗ ಒಂದು 3 ಸ್ಪೂನ್ ವಿನೆಗರ್ ಇದು ಅಂಗಡಿಲೆಲ್ಲ ಸಿಗತ್ತೆ, ದಿನಸಿ ಅಂಗಡಿಲೆಲ್ಲ ಸಿಗತ್ತೆ. ಇದನ್ನ 3 ಸ್ಪೂನ್ ವಿನೆಗರ್ನ ಈ ಹಾಲಿಗೆ ಹಾಕೊಳ್ಳೋಣ. ಹಾಲು ಚೆನ್ನಾಗಿ ಕುದೀತಾ ಇರಬೇಕು, ಆವಾಗಲೇ ನಾವು ಈ ವಿನೆಗರ್ನ ಹಾಕಬೇಕು. 2-3 ಸ್ಪೂನ್ ಹಾಕೊಳ್ಳೋಣ. ಇದು ಲಿಂಬೆಹಣ್ಣು ಹಾಕಿನೂ ಪನೀರ್ನ ಮಾಡ್ಕೋಬೋದು, ಆದರೆ ಲಿಂಬೆಹಣ್ಣಿಂದ ಸ್ವಲ್ಪ ಸ್ಮೆಲ್ ಬರುತ್ತೆ, ಅಷ್ಟು ಚೆನ್ನಾಗಾಗಲ್ಲ. ವಿನೆಗರ್ ಹಾಕಿದ್ರೆ ಪನೀರು ತುಂಬ ಚೆನ್ನಾಗಿ ಬರುತ್ತೆ. ಹಾಲು ಸ್ವಲ್ಪ ಸ್ವಲ್ಪನೇ ಒಡಿತಾ ಇದೆ. ಇದನ್ನು ಸ್ವಲ್ಪ ಒಲೆ ಆನಲ್ಲಿ ಇಟ್ಕೊಂಡು ತಿರುಗಿಸ್ತಾ ಇರಬೇಕು. ನೋಡಿ, ಕ್ಲೀನಾಗಿ ಪನೀರ್ ಬರ್ತಾ ಇದೆ. ಒಂದೆರಡು ನಿಮಿಷ ಒಲೆನ ದೊಡ್ಡ ಉರಿ ಇಟ್ಕೊಂಡು ಕ್ಲೀನಾಗಿ ಕುದಿಸ್ಕೊಳ್ಳೋಣ ಇದನ್ನ. ಇವಾಗ ಆಗಿದೆ. ಇವಾಗ ಒಲೆ ಆಫ್ ಮಾಡ್ಕೊಳ್ಳೋಣ. ನಾನೊಂದು ಪಾತ್ರೆ ತಗೊಂಡಿದ್ದೀನಿ. ಇದ್ರ ಮೇಲೆ ಒಂದು ಕಾಟನ್ ಬಟ್ಟೆ ಹಾಸ್ಕೊಳ್ಳೋಣ. ಇವಾಗ ಇದನ್ನೆಲ್ಲ ಈ ಕಾಟನ್ ಬಟ್ಟೆ ಮೇಲೆ ಹಾಕೊಳ್ಳೋಣ ಹೀಗೆ.
ಸ್ವಲ್ಪ ತಣ್ಣೀರನ್ನ ಈ ಪನೀರ್ ಮೇಲೆ ಹಾಕೊಳ್ಳೋಣ. ಸ್ವಲ್ಪ ತಣ್ಣಗಾಗಬೇಕು. ಒಂದೆರಡು ಮೂರು ಸಲ ತಣ್ಣೀರು ಹಾಕಿ ಈ ಪನ್ನೀರ್ನ ಸ್ವಲ್ಪ ವಾಶ್ ಮಾಡ್ಕೊಳ್ಳೋಣ. ಈಗ ಈ ಬಟ್ಟೆನೆಲ್ಲ ಒಟ್ಟು ಮಾಡಿ ಈ ನೀರನ್ನೆಲ್ಲ ಕೆಳಗಡೆ ಹೋಗ್ಲಿಕ್ಕೆ ಬಿಡಬೇಕು. ಪನ್ನೀರ್ ಮಾತ್ರ ನಮ್ದು ಈ ಬಟ್ಟೆಲಿರುತ್ತೆ. ಇದನ್ನು ಟೈಟ್ ಮಾಡಿ ಕಟ್ಕೋಬೇಕು. ಇದ್ರ ಮೇಲ್ಗಡೆ ಸ್ವಲ್ಪ ತಣ್ಣೀರು ಹಾಕೋಬೋದು. ಈ ಬಟ್ಟೆನ ಕ್ಲೀನಾಗಿ ಹಿಂಡಬೇಕಿಗೆ. ಇದು ಕೆಳಗಡೆ ನೀರೆಲ್ಲ ಪೂರ್ತಿ ಹೋಗ್ಬೇಕಿದು. ಪನ್ನೀರೊಳಗಿರೋ ನೀರು ಪೂರ್ತಿ ಹೋಗಬೇಕು. ಆವಾಗ ಪನ್ನೀರ್ ಚೆನ್ನಾಗಾಗುತ್ತೆ. ಇದನ್ನ ಕ್ಲೀನಾಗಿ ಹಿಂಡ್ಕೊಂಡು ತೊಗೊಂಡು ಬಂದಿದ್ದೀನಿ. ಇದ್ರ ಒಂದು ತಟ್ಟೆ ತಗೊಂಡು ಈ ತಟ್ಟೆ ಮೇಲೆ ಇಟ್ಟು ಒಂದು ಚಪಾತಿ ಲಟ್ಸ ಮಣೆ ತಗೊಂಡಿದ್ದೀನಿ. ಇದನ್ನ ಇದ್ರ ಮೇಲೆ ಇಟ್ಟು ಈ ಥರ ಕಲ್ಲೆಲ್ಲ ಹೇರಿ ಸ್ವಲ್ಪ ಭಾರ ಹೇರಿದ್ರೆ ಇದರಲ್ಲಿರೋ ನೀರಂಶ ಪೂರ್ತಿ ಇಳ್ದೋಗುತ್ತೆ. ಒಂದು ಅರ್ಧ ಗಂಟೆ ಬಿಟ್ಟು ನಾವು ಇದನ್ನ ತೆಗೆಯೋಣ, ಓಪನ್ ಮಾಡೋಣ. ಅರ್ಧ ಗಂಟೆ ಆಗಿದೆ. ಇದು ಭಾರ ಹೇರಿದ್ದನ್ನೆಲ್ಲ ತೆಕ್ಕೊಳ್ಳೋಣ. ಪನೀರ್ ಹೇಗಾಗಿದೆ ಅಂತ ನೋಡೋಣ. ಅರ್ಧ ಲೀಟರ್ ಹಾಲಿಂದ ನಮಗೆ ಇಷ್ಟು ದೊಡ್ಡ ಪೀಸು ಪನೀರ್ ಸಿಕ್ಕಿದೆ. ಇದನ್ನ ನಮಗೆ ಬೇಕಾದ ಆಕಾರದಲ್ಲಿ ಕಟ್ ಮಾಡಿ ಪನ್ನೀರ್ನಿಂದ ನಾವು ಏನಾದರೂ ಐಟಮ್ ಮಾಡ್ಕೋಬೋದು. ತುಂಬ ಸ್ಮೂತಾಗಿ ಚೆನ್ನಾಗಿ ಬಂದಿದೆ ನೋಡಿ. ಎಷ್ಟು ಗಟ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿದೆ ಪನ್ನೀರು. 1 ಲೀಟರ್ ಹಾಲಿನಲ್ಲಿ ನಮಗೆ ಇಷ್ಟು ದೊಡ್ಡ ಪನ್ನೀರ್ ಸಿಕ್ಕಿದೆ. ಎಷ್ಟು ದೊಡ್ಡ ಪನ್ನೀರ್ ಸಿಕ್ಕಿದೆ. ಇದನ್ನ ನಮಗೆ ಬೇಕಾದ ಆಕಾರದಲ್ಲಿ ಕಟ್ ಮಾಡ್ಕೊಳ್ಳೋಣ ಈಗ.
ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಪನ್ನೀರು. ಮನೆಯಲ್ಲೇ ತುಂಬ ಸುಲಭವಾಗಿ ಈಸಿಯಾಗಿ ನಾವು ಪನೀರ್ನ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. Thank you.